ರಾಯರ ಸನ್ನಿಧಿ ಮಂತ್ರಾಲಯ ಕೈಲಾಸ ಇದ್ದಂತೆ. ಮಂತ್ರಾಲಯಕ್ಕೆ ಹೋಗಿ ಬರುವಾಗ ತಪ್ಪದೇ ಈ ಎರಡು ವಸ್ತುಗಳನ್ನು ಮನೆಗೆ ತರಬೇಕು. ಮಂತ್ರಾಲಯ ರಾಯರ ಪವಿತ್ರ ಸನ್ನಿಧಾನ, ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ನೆಲೆಸಿದ್ದಾರೆ ಎಂಬ ನಂಬಿಕೆ. ಇಂಥ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿ ವಾಪಸ್ಸಾಗುವಾಗ ಅಲ್ಲಿಂದ ಎರಡು ವಸ್ತುಗಳನ್ನು ತಪ್ಪದೇ ತರಬೇಕು. ಈ ಎರಡೂ ವಸ್ತುಗಳನ್ನು ಮಂತ್ರಾಲಯದಿಂದ ಮನೆಗೆ ತಂದು ಪೂಜೆ ಮಾಡಿದರೆ ಮನೆಯಲ್ಲಿರುವ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಸುಖ, ಸಂತೋಷ, ನೆಮ್ಮದಿ ಮನೆಯಲ್ಲಿ ನೆಲೆಸುತ್ತವೆ ಅನ್ನೋ ನಂಬಿಕೆಗಳು ಇವೆ. ಹಾಗಾದರೆ ಬನ್ನಿ, ಯಾವೆರಡು ವಸ್ತುಗಳನ್ನು ಮಂತ್ರಾಲಯಕ್ಕೆ ಹೋಗಿ ಬರುವಾಗ ತಪ್ಪದೇ ತರಬೇಕು ತಿಳಿಯೋಣ ಬನ್ನಿ. ಮೊದಲನೆಯದು ಗುರುರಾಯರ ಪಾದುಕೆಗಳು. ಮಂತ್ರಾಲಯದಲ್ಲಿ ರಾಯರ ಪೂಜೆ ಮಾಡುವ ಸಂದರ್ಭದಲ್ಲಿ ರಾಯರ ಮೂಲ ಪಾದುಕೆಗಳನ್ನು ಇಟ್ಟು ಪೂಜೆ ಮಾಡುವರು. ಈ ಸಂದರ್ಭದಲ್ಲಿ ಈ ಮೂಲ ಪಾದುಕೆಗಳನ್ನು ಯಾರೊಬ್ಬರು ಮನೆಗೆ ತರುವಂತಿಲ್ಲ. ಆದರೆ ಅಲ್ಲೇ ಅಕ್ಕಪಕ್ಕದ ಅಂಗಡಿಗಳಲ್ಲಿ ಮಾರಾಟಕ್ಕಿಟ್ಟ ಪಾದುಕೆಗಳನ್ನು ತರಬಹುದು. ಪ್ರತಿನಿತ್ಯ ಅಥವಾ ಪ್ರತಿ ಗುರುವಾರ ಪೂಜೆ ಮಾಡಿದರೆ ರಾಯರ ಅನುಗ್ರಹಕ್ಕೆ ಪಾತ್ರರಾಗೋದರ ಜೊತೆ ಮನೆಯಲ್ಲಿದ್ದ ಕಷ್ಟ ನಷ್ಟಗಳು, ತೊಂದರೆ ತಾಪತ್ರಯಗಳು ದೂರ ಆಗ್ತವೆ. ಆದರೆ ಇನ್ನೊಂದು ನೆನಪಿಡಬೇಕಾದ ವಿಚಾರ ಅಂದರೆ, ಯಾವುದೇ ಪ್ಲಾಸ್ಟಿಕ್ನಿಂದ ಆಗಲಿ ಅಥವಾ ಕಬ್ಬಿಣದಿಂದ ಮಾಡಿದ ಪಾದುಕೆಗಳನ್ನು ತರಕೂಡದು. ಮಂತ್ರಾಲಯದಿಂದ ತಂದಂಥ ಪಾದುಕೆಗಳು ಪೂಜೆ ಮಾಡಲು ಮಂಗಳಕರ. ಎರಡನೇ ವಸ್ತು ಮೃತ್ತಿಕ. ಮೃತ್ತಿಕ ಎನ್ನುವಂಥದ್ದು ಮಂತ್ರಾಲಯದಲ್ಲಿ ಸಿಗುವಂಥ ಪವಿತ್ರವಾದ ಮಣ್ಣು, ದೈವಿಶಕ್ತಿ ಹಾಗೂ ಪಾವಿತ್ರ್ಯತೆ ಪಡೆದಿರುವ ಮಣ್ಣು. ಇದು ತುಳಸಿ ವನದಲ್ಲಿ ತುಳಸಿ ಗಿಡಗಳ ಜೊತೆ ಪೂಜೆ ಮಾಡಿ ಒಂದು ಪೂಜಾ ತಟ್ಟೆಯಲ್ಲಿ ತೆಗೆದುಕೊಂಡು ಬಂದು ರಾಯರ ವೃಂದಾವನದಲ್ಲಿಟ್ಟು ಪೂಜೆ ಮಾಡಿ ಭಕ್ತರಿಗೆ ಮನೆಯಲ್ಲೇ ಪೂಜೆ ಮಾಡಲು ಕೊಡುವ ಪದ್ಧತಿ ಇದೆ. ಈ ಥರ ಮಣ್ಣನ್ನು ಭಕ್ತರಿಗೆ ಕೊಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಅನುಸರಿಸಲಾಗುತ್ತೆ. ಅದು ಏನೆಂದರೆ, ಈ ಮಣ್ಣು ದೈವಿ ಶಕ್ತಿ ಹಾಗೂ ಪವಿತ್ರತೆ ಹೊಂದಿರುವ ಮಣ್ಣು. ಹಾಗಾಗಿ ಮಡಿ ಮೈಲಿಗೆ ಅವಶ್ಯ. ಆದ್ದರಿಂದ ಈ ಮಣ್ಣು ಮೈಲಿಗೆ ಆಗದಂತೆ, ಅಶುದ್ಧ ಆಗದಂತೆ ನೋಡಿಕೊಳ್ಬೇಕು. ಮಂತ್ರಾಲಯದಿಂದ ತಂದಂಥ ಈ ಎರಡೂ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿರುವ ಕಷ್ಟ ಸಮಸ್ಯೆಗಳು ಒಂದೊಂದಾಗಿ ನಮಗೆ ಗೊತ್ತಿಲ್ಲದಂತೆ ದೂರ ಆಗ್ತಾ ಹೋಗ್ತವೆ. ಈ ಕಾರಣಕ್ಕೆ ಮಂತ್ರಾಲಯದಿಂದ ಈ ಎರಡು ವಸ್ತುಗಳನ್ನು ತಂದು ಪೂಜೆ ಮಾಡುತ್ತಾ ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿಕೊಳ್ಳಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ವಸ್ತೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.